ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋ ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ತುಂಬಾ ದಿನಗಳಿಂದ ಭಗವದ್ಗೀತೆಯನ್ನ ಯಾವ ರೀತಿ ನಾವು ಓದಬಹುದು, ಅರ್ಥ ಮಾಡ್ಕೋಬಹುದು, ಮನೆಯಲ್ಲಿ ನಾವು ಈ ಒಂದು ಗ್ರಂಥವನ್ನ ಇಟ್ಕೋಬಹುದಾ, ಯಾವ ದಿನ ತಗೋಬೇಕು, ಹೇಗೆ ತಗೋಬೇಕು, ಪ್ರತಿಯೊಂದನ್ನು ಕೂಡ ಕೇಳ್ತಾನೆ ಇದ್ರಿ. ಇವತ್ತು ನನಗೆ ಗೊತ್ತಿರುವಂತಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಹತ್ರ ಇರುವಂತ ಭಗವದ್ಗೀತೆ ಬುಕ್ ಯಾವ ತರ ಇದೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಯಾವ ಸಮಯದಲ್ಲಿ ಓದಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಧರ್ಮ ಗ್ರಂಥ, ಪವಿತ್ರ ಗ್ರಂಥವನ್ನ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಇಟ್ಕೊಳ್ಳೇಬೇಕು. ಓದೋದಕ್ಕೆ ಬರಲ್ಲ ನಮಗೆ ಯಾಕೆ ಅಂತ ಹೇಳಿ ಇದನ್ನ ನಾವು ನಿರ್ಲಕ್ಷ್ಯ ಮಾಡಬಾರ್ದು. ನಮ್ಮ ಧರ್ಮ ಗ್ರಂಥ, ಪೂಜನೀಯ ಸ್ಥಾನ ಪಡ್ಕೊಂಡಿರುವಂತ ಗ್ರಂಥ, ಇದನ್ನ ಪ್ರತಿಯೊಬ್ಬರು ಕೂಡ ನಾವು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಲೇಬೇಕು. ಈಗಂತೂ ಎಲ್ಲ ಕಡೆನೂ ಸಿಗ್ತಾ ಇದೆ. ಕೆಲವರಂತೂ ಇದನ್ನ ಫ್ರೀಯಾಗಿ ದಾನ ಮಾಡ್ತಾರೆ ದೇವಸ್ಥಾನಗಳಲ್ಲಿ, ಆಶ್ರಮಗಳಲ್ಲಿ. ನನಗೂ ಕೂಡ ಅದೇ ರೀತಿ ಫ್ರೀಯಾಗಿ ಒಂದು ಆಶ್ರಮದಲ್ಲಿ ಈ ಬುಕ್ಕು ಸಿಕ್ತು. ತುಂಬಾನೇ ಖುಷಿ ಆಯ್ತು. ಇದರಲ್ಲಿ ವಿಷ್ಣು ಸಹಸ್ರನಾಮ ಮತ್ತೆ ಭಗವದ್ಗೀತೆ ಶ್ಲೋಕಗಳು ಎಲ್ಲ ಕೂಡ ಇದೆ. ಈ ಬುಕ್ ಇಂದಾನೆ ನಾನು ವಿಷ್ಣು ಸಹಸ್ರನಾಮನ ಕೂಡ ಕಲ್ತಿದ್ದು. ಹಾಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ನಿಮಗೆ ಬೇಕಾಗಿರುವಂಥ ಲ್ಯಾಂಗ್ವೇಜಲ್ಲೇ ಸಿಗುತ್ತೆ, ನೀವು ತರಿಸ್ಕೋಬಹುದು. ಈಗ ನಾವು ಭಗವದ್ಗೀತೆಯನ್ನ ಯಾಕೆ ಕಲಿಬೇಕು, ಈ ಒಂದು ಗ್ರಂಥವನ್ನ ಮನೇಲಿ ಯಾಕೆ ಇಟ್ಕೋಬೇಕು, ಇದಕ್ಕೂ ನಮ್ಮ ಜೀವನಕ್ಕೂ ಏನೆಲ್ಲ ಸಂಬಂಧ ಇದೆ, ಇದನ್ನ ಯಾವ ರೀತಿ ನಾವು ಅರ್ಥ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಎಂತೆಂಥದೋ ವಿಡಿಯೋಗೆ ಸಪೋರ್ಟ್ ಮಾಡ್ತೀರಾ, ಆದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಪ್ರತಿಯೊಬ್ಬರಿಗೂ ಕೂಡ ಭಗವದ್ಗೀತೆಯ ಒಂದು ಈ ಬುಕ್ಕನ್ನ ತಗೋಬೇಕು ಅಂತ ಅನ್ಸೇ ಅನ್ಸುತ್ತೆ ಈ ವಿಡಿಯೋ ನೋಡಿದ್ಮೇಲೆ. ಬನ್ನಿ ಈಗ ಈ ಒಂದು ಭಗವದ್ಗೀತೆ ಅನ್ನೋದು ಎಲ್ಲಿ ಸೃಷ್ಟಿಯಾಯಿತು, ಇದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಹಾಗೆ ನಾವು ಇದನ್ನ ಯಾಕೆ ಕಲಿಬೇಕು, ಯಾವ ರೀತಿ ಕಲಿಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಭಗವದ್ಗೀತೆಯು ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವಿನ ಸಂಭಾಷಣೆ ಆಗಿರುತ್ತೆ. ಅಲ್ಲಿ ಕೃಷ್ಣನು ಸಂಘರ್ಷದಲ್ಲಿರುವ ಅರ್ಜುನನಿಗೆ ಆಧ್ಯಾತ್ಮಿಕ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನವನ್ನ ನೀಡ್ತಾ ಇರ್ತಾರೆ. 18 ಅಧ್ಯಾಯಗಳಲ್ಲಿ 700 ಶ್ಲೋಕಗಳನ್ನ ಹೊಂದಿರುವಂತ ಈ ಪ್ರಾಚೀನ ಗ್ರಂಥವು ಜೀವನದ ಸಂಕೀರ್ಣತೆಗಳು, ಆತ್ಮದ ಸ್ವರೂಪ ಮತ್ತು ಅಂತಿಮ ವಿಮೋಚನೆಯ ಮಾರ್ಗವನ್ನ ತಿಳಿಸುವ ಜ್ಞಾನದ ನಿಧಿಯಾಗಿದೆ. ಇದು ನಿಮ್ಮ ಜೀವನದಲ್ಲಿ ನಿಜವಾದ ಉದ್ದೇಶವನ್ನ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ ಮತ್ತು ನಿಮ್ಮನ್ನ ಸದಾಚಾರ ಅಂದ್ರೆ ಧರ್ಮದ ಮಾರ್ಗದಲ್ಲಿ ನಡೆಸೋದಕ್ಕೆ ಸಹಾಯ ಮಾಡುತ್ತೆ. ತೃಪ್ತಿಕರವಾದ ಜೀವನವನ್ನ ನಡೆಸಲು ಅಗತ್ಯವಾದ ಸ್ವಯಂ ಶಿಸ್ತು, ನಮ್ರತೆ, ಕರುಣೆ ಮತ್ತು ಸದ್ಗುಣಗಳನ್ನ ಬೆಳೆಸಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತೆ. ಭಗವದ್ಗೀತೆಯನ್ನ ಕಲಿಯುವಾಗ ಸ್ಥಿರತೆ ತುಂಬಾ ಮುಖ್ಯ. ಪ್ರತಿದಿನ ಶ್ಲೋಕಗಳನ್ನ ಓದಲು ಮತ್ತು ಅವುಗಳ ಬಗ್ಗೆ ಚಿಂತಿಸಲು ಸಮಯವನ್ನ ಮೀಸಲಿಡಬೇಕು.
ಭಗವದ್ಗೀತೆಯನ್ನು ಕಲಿಯುವಾಗ ಸರಿಯಾದ ಉಚ್ಚಾರಣೆ ಅತ್ಯಗತ್ಯ. ಯಾಕೆ ಅಂದರೆ ಇದು ಶ್ಲೋಕಗಳ ಪಾವಿತ್ರ್ಯ ಮತ್ತು ಶಕ್ತಿಯನ್ನ ಕಾಪಾಡುತ್ತೆ. ಗೀತೆಯ ಪ್ರತಿಯೊಂದು ಶ್ಲೋಕಗಳನ್ನು ಸಂಪೂರ್ಣವಾಗಿ ಗ್ರಹಿಸಲು ಶ್ಲೋಕಗಳ ಆಳವಾದ ಅರ್ಥಗಳು ಮತ್ತು ವ್ಯಾಖ್ಯಾನಗಳನ್ನು ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಮುಖ್ಯ. ಹಾಗಾಗಿ ಇದನ್ನ ಯಾರೆಲ್ಲ ಕಲಿಬೇಕು ಅಂತ ಅನ್ಕೊಂಡಿದ್ದೀರೋ ಕ್ಲಾಸ್ಗಳಿಗೆ ಜಾಯಿನ್ ಆಗಿ ಕಲಿಯೋದು ತುಂಬಾನೇ ಒಳ್ಳೆಯದು. ಯಾಕಂದರೆ ಗುರುಗಳ ಮುಖಾಂತರನೇ ನಾವು ಭಗವದ್ಗೀತೆಯನ್ನ ಕಲಿಬೇಕು. ಪ್ರತಿಯೊಂದು ಸಾಲುಗಳ ಅರ್ಥ, ಭಾವಾರ್ಥ, ಉಚ್ಚಾರಣೆ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಕಲಿಬೇಕು. ಹೇಗಂದ್ರೆ ಹಾಗೆ ಪದ್ಯದ ರೀತಿ ಇದನ್ನ ಓದೋದಕ್ಕೆ ಆಗೋದಿಲ್ಲ. ಅಥವಾ ಆನ್ಲೈನ್ ಕ್ಲಾಸ್ಗಳಿಗೂ ಕೂಡ ನೀವು ಜಾಯಿನ್ ಆಗಿ ಇದನ್ನ ಕಲಿಬಹುದು. ನಮಗೆ ನಾವೇ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕಂತೂ ಸಾಧ್ಯನೇ ಇಲ್ಲ. ಭಗವದ್ಗೀತೆಯನ್ನ ಕಲಿಯೋದ್ರ ನಿಜವಾದ ಉದ್ದೇಶವೇನೆಂದ್ರೆ ಅದರ ಬೋಧನೆಗಳನ್ನ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳೋದು. ಗೀತೆಯ ತತ್ವಗಳನ್ನ ನಿಮ್ಮ ಆಲೋಚನೆಗಳು, ಕಾರ್ಯಗಳು ಮತ್ತು ನಿಮ್ಮ ನಿರ್ಧಾರಗಳಲ್ಲಿ ಸಂಯೋಜಿಸಬೇಕು. ಗೀತೆಯು ಸದಾಚಾರ, ನಿರ್ಲಿಪ್ತತೆ ಮತ್ತು ಭಕ್ತಿಯ ಜೀವನವನ್ನ ಹೇಗೆ ನಡೆಸುವುದು ಎಂಬುದರ ಕುರಿತು ಪ್ರಾಯೋಗಿಕ ಮಾರ್ಗದರ್ಶನವನ್ನ ನೀಡುತ್ತೆ. ಗೀತೆಯ ಬೋಧನೆಗಳನ್ನ ಜೀವಿಸುವ ಮೂಲಕ ನಿಮ್ಮ ಜೀವನದಲ್ಲಿ ನೀವು ಆಳವಾದ ರೂಪಾಂತರವನ್ನ ಅನುಭವಿಸಬಹುದು. ಯಾವ ಸಮಯದಲ್ಲಿ ಬೇಕಾದರೂ ಓದಬಹುದು, ಯಾವ ಜಾಗದಲ್ಲಿ ಬೇಕಾದರೂ ಕೂತ್ಕೊಂಡು ಓದಬಹುದು. ಆದ್ರೆ ಭಕ್ತಿ ಇಲ್ಲದ ಪಠನೆ ವ್ಯರ್ಥ ಅನ್ನಿಸ್ಕೊಳ್ಳುತ್ತೆ. ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಇದನ್ನ ಪಠನೆ ಮಾಡೋದಕ್ಕೆ ಶುರು ಮಾಡಬೇಕು. ಭಗವದ್ಗೀತೆಯ ಮಹತ್ವವನ್ನ ತಿಳ್ಕೊಂಡ್ರಿ. ಯಾಕೆ ನಮ್ಮ ಜೀವನದಲ್ಲಿ ಭಗವದ್ಗೀತೆಯನ್ನ ಅಳವಡಿಸ್ಕೊಳ್ಬೇಕು, ಯಾಕೆ ಓದ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಈಗ ಇದನ್ನ ಓದೋದಕ್ಕೆ, ಕಲಿಯೋದಕ್ಕೆ ಕೆಲವೊಂದು ಸಣ್ಣ ಸಣ್ಣ ನಿಯಮಗಳಿದೆ. ಅದು ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಭಗವದ್ಗೀತೆಯನ್ನ ಯಾವಾಗ್ಲೂ ಭಕ್ತಿಯಿಂದ ಓದ್ಬೇಕು. ಸ್ವತಃ ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯ ಪಠಣದ ಬಗ್ಗೆ ಹೀಗೆ ಹೇಳಿದ್ದಾರೆ. ಈ ಗೌಪ್ಯ ಜ್ಞಾನವನ್ನ ಕಠಿಣ ಅಥವಾ ಶ್ರದ್ಧೆ ಇಲ್ಲದೆ ಓದಿದ್ರೆ, ಭಕ್ತಿ ಮತ್ತು ಸೇವೆಯನ್ನ ನಿರಾಕರಿಸಿ ಓದಿದ್ರೆ, ಅಥವಾ ನನ್ನ ಬಗ್ಗೆ ಅಸೂಯೆ ಪಡುವ ಮೂಲಕ, ನನ್ನ ಬಗ್ಗೆ ಮನಸ್ಸಿನಲ್ಲಿ ತಾತ್ಸಾರವನ್ನ ಇಟ್ಕೊಂಡು ಓದೋದ್ರ ಮೂಲಕ ಭಗವದ್ಗೀತೆ ಪಠಣದ ಯಾವುದೇ ಪ್ರಯೋಜನ ದೊರೆಯೋದಿಲ್ಲ. ಭಗವದ್ಗೀತೆಯನ್ನ ಸಾಮಾನ್ಯವಾಗಿ ಹೆಚ್ಚಿನ ಜನರು ತಮಗೆ ಬಿಡುವಿದ್ದ ಸಮಯದಲ್ಲಿ ಓದ್ತಾರೆ. ಆದರೆ ಅದು ತಪ್ಪು. ಭಗವದ್ಗೀತೆಯನ್ನ ಯಾವಾಗಲೂ ಬೆಳಗ್ಗೆ ಅಥವಾ ಸಂಜೆ ಹೊತ್ತು ಓದಬೇಕು. ಮುಂಜಾನೆ ಸ್ನಾನ ಮಾಡಿದ ನಂತರ ಓದೋದಕ್ಕೆ ಕೂತ್ಕೋಬೇಕು. ಅಂದ್ರೆ ಮನೇಲಿ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಒಂದು 20 ನಿಮಿಷ ಇದಕ್ಕೆ ಅಂತ ನೀವು ಸಮಯ ಕೊಡಬೇಕು. ಬೆಳಗ್ಗೆ ಅಥವಾ ಸಂಜೆ ಮನೆಯಲ್ಲಿ ದೇವರ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಕೂತ್ಕೊಳ್ಳೋದಕ್ಕೆ ಒಂದು ಪೀಠ ಅಥವಾ ಒಂದು ಮಣೆನ ಹಾಕೊಂಡು ಈ ಪುಸ್ತಕದ ಮೇಲೆ ಇರುವಂತ ಪರಮಾತ್ಮನ ಪಾದಗಳಿಗೆ ನಿಮ್ಮ ತಲೆನ ಹೊತ್ತಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಓದೋದಕ್ಕೆ ಶುರು ಮಾಡಬೇಕು. ನೀವು 20 ನಿಮಿಷದಲ್ಲಿ ಎಷ್ಟಾಗುತ್ತೋ ಅಷ್ಟು ಓದಿ ಮತ್ತೆ ಪುಸ್ತಕನ ಮುಚ್ಚಿ ಮತ್ತೆ ಅದೇ ರೀತಿನೇ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅದನ್ನು ತೆಗೆದಿಡಬೇಕು. ಓದೋದಕ್ಕೆ ಶುರು ಮಾಡಿದಾಗ ಮಧ್ಯದಲ್ಲಿ ಬೇರೆ ಯಾರಾದರೂ ಬಂದಾಗ ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಓದೋದಕ್ಕೆ ಮುಂದುವರಿಸಬಾರ್ದು. ಮಧ್ಯದಲ್ಲಿ ಯಾರಾದರೂ ಬಂದರೆ ನೀವು ಎಲ್ಲಿ ತನಕ ಓದಿದಿರೋ ಅಷ್ಟಕ್ಕೆ ಅದನ್ನು ನಿಲ್ಲಿಸಿ ಪುಸ್ತಕನ ಮುಚ್ಚಿ ನಮಸ್ಕಾರ ಮಾಡಿ ಎತ್ತಿಡಬೇಕು. ಮತ್ತೆ ಮಾರನೇ ದಿನ ನೀವು ಅದನ್ನ ಮುಂದುವರಿಸಬಹುದು. ಅಥವಾ ಪ್ರತಿದಿನ ಇಂಥದ್ದೇ ಸಮಯ ಅಂತ ನೀವು ನಿಗದಿ ಮಾಡ್ಕೊಂಬಿಡಿ, ಇಂಥದ್ದೇ ಜಾಗ ಅಂತ ನಿಗದಿ ಮಾಡ್ಕೊಳ್ಳಿ. ನಿಮ್ಮನ್ನ ಯಾರೂ ಬಂದು ಅಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಜಾಗದಲ್ಲಿ ಪ್ರಶಾಂತವಾಗಿ ಕೂತ್ಕೊಂಡು ಓದೋದಕ್ಕೆ ಶುರು ಮಾಡಿ. ಹಾಗೆ ಪ್ರತಿದಿನ ಒಂದು ಅಧ್ಯಾಯ ಅಥವಾ ಇಷ್ಟು ಶ್ಲೋಕಗಳನ್ನ ಓದ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅದ್ರ ಪ್ರಕಾರ ನಡ್ಕೋಬೇಕು. ಮೊದಲನೇ ಸಲ ಪ್ರಾರಂಭ ಮಾಡುವಂಥವ್ರು ದಯವಿಟ್ಟು ಗೀತಾ ಮಹಾತ್ಮೆಯನ್ನ, ಅಂದ್ರೆ ಆ ನಿರ್ದಿಷ್ಟ ಅಧ್ಯಾಯದ ಗೀತೆಯ ಮಹತ್ವವನ್ನ ಓದಿ ಆ ನಂತರ ಅಧ್ಯಾಯವನ್ನು ಪ್ರಾರಂಭಿಸಬೇಕು. ಅದಕ್ಕಿಂತ ಮೊದಲು ಗಣೇಶ ಮತ್ತೆ ಶ್ರೀಕೃಷ್ಣನ ಮಂತ್ರಗಳನ್ನ ಹೇಳ್ತಾ ನೀವು ಪ್ರಾರಂಭ ಮಾಡಬೇಕು. ಪ್ರತಿ ಅಧ್ಯಾಯದಲ್ಲಿ ಮೊದಲು ಪ್ರತಿ ಸಂಸ್ಕೃತ ಶ್ಲೋಕವನ್ನ ಓದಿ ಆ ನಂತರ ಅದರ ಅನುವಾದವನ್ನ ಓದಿ ತಿಳ್ಕೋಬೇಕು. ಪ್ರತಿದಿನ ನೀವು ಏನನ್ನ ಓದಿರ್ತೀರೋ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಇದರಿಂದ ಭಗವಾನ್ ಶ್ರೀಕೃಷ್ಣ ನಿಮಗೆ ಯಶಸ್ಸನ್ನ ಗಳಿಸಲು ಸಹಾಯ ಮಾಡ್ತಾರೆ. ನೀವು ಪ್ರತಿದಿನ ಏನು ಓದಿರ್ತೀರೋ, ಏನು ಅರ್ಥ ಮಾಡ್ಕೊಂಡಿರ್ತೀರೋ ಅದ್ರ ಬಗ್ಗೆನೇ ಚಿಂತೆ ಮಾಡಿ. ನೀವು ಏನೇ ಕೆಲಸ ಮಾಡ್ತಾ ಇರಲಿ ಇದ್ರ ಬಗ್ಗೆನೇ ಯೋಚನೆ ಮಾಡೋದ್ರಿಂದ, ಚಿಂತನೆ ಮಾಡೋದ್ರಿಂದ ಅದರ ಸಂಪೂರ್ಣ ಒಂದು ಫಲ ಆಗಿರಲಿ, ಅನುಭವ ಆಗಿರಲಿ ನಿಮಗೆ ಆಗಾಗ ಆಗ್ತಾ ಇರುತ್ತೆ. ಈ ಒಂದು ಗ್ರಂಥವನ್ನ ದೇವರ ಮನೆಯಲ್ಲೇ ಇಡಬೇಕು, ಪ್ರತಿದಿನ ಪೂಜೆ ಮಾಡಬೇಕು. ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳಿರುವಂತೆ ಸರ್ವೋಚ್ಚ ರಹಸ್ಯವನ್ನ ವಿವರಿಸುವವನು, ಭಕ್ತಿ ಸೇವೆಯಲ್ಲಿ ತನ್ನನ್ನ ತೊಡಗಿಸಿಕೊಳ್ಳುವವನು ಕೊನೆಯಲ್ಲಿ ನನ್ನ ಬಳಿಗೆ ಬರ್ತಾನೆ. ಗೀತೆಯನ್ನ ಓದುವ ಮಹತ್ವವನ್ನು ಭಗವಾನ್ ಶ್ರೀಕೃಷ್ಣ ಹೀಗೆ ವಿವರಿಸಿದ್ದಾರೆ. ಈ ಪವಿತ್ರ ಗ್ರಂಥವನ್ನ ಅಧ್ಯಯನ ಮಾಡುವವನು ತನ್ನ ಬುದ್ಧಿವಂತಿಕೆಯಿಂದ ತನ್ನನ್ನು ಆರಾಧಿಸುತ್ತಾನೆ. ಆತನ ಬುದ್ಧಿವಂತಿಕೆಯೇ ನನಗೆ ಭಕ್ತಿ, ಸೇವೆ ಎಲ್ಲವೂ ಅಂತ ಹೇಳ್ತಾರೆ. ಈಗ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ, ಬುದ್ಧಿವಂತರನ್ನ ಕಂಡ್ರೆ ಭಗವಂತನಿಗೂ ಇಷ್ಟ ಅಂತ. ಯಾರಾದರೂ ನಂಬಿಕೆಯಿಂದ ಕೇಳಿದ್ರೂ ಸಹ ಇದರ ಪ್ರಯೋಜನಗಳನ್ನ ಪಡೀತಾರೆ. ನಂಬಿಕೆಯಿಂದ ಮತ್ತು ಅಸೂಯೆ ಇಲ್ಲದೆ ಕೇಳುವವನು ಪಾಪ ಪ್ರತಿಕ್ರಿಯೆಗಳಿಂದ ಮುಕ್ತನಾಗಿ ಧರ್ಮನಿಷ್ಠನು ವಾಸಿಸುವ ಸ್ಥಾನವನ್ನ ತಲುಪ್ತಾನೆ. ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ಯಾಕೆ ನಾವು ಭಗವದ್ಗೀತೆಯನ್ನ ಓದಬೇಕು, ಕಲಿಬೇಕು, ಅರ್ಥ ಮಾಡ್ಕೋಬೇಕು, ಮನೆಯಲ್ಲಿ ಈ ಗ್ರಂಥವನ್ನ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ. ಒಂದು ಪಾಸಿಟಿವ್ ಎನರ್ಜಿ, ಜೀವನದ ಸಾರಾಂಶ, ನಾವು ಯಾಕೆ ಹುಟ್ಟಿದ್ದೀವಿ, ನಮ್ಮಿಂದ ಏನು ಕೆಲಸಗಳಾಗಬೇಕಾಗಿದೆ, ನಮ್ಮ ಜೀವನದ ಮೌಲ್ಯ ಏನು, ಅರ್ಥ ಏನು, ನಾವು ತಿಳ್ಕೊಂಡು ಜೀವನ ಮಾಡಬೇಕು ಅಂದ್ರೆ ನಾವು ಭಗವದ್ಗೀತೆಯನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಅಷ್ಟೇ ಅಲ್ಲದೆ ಭಗವಂತ ನಮ್ಗೆ ಎಲ್ಲಾನು ಕೊಟ್ಟಿದ್ದಾರೆ, ಎಲ್ಲಾನು ಸಾಧಿಸುವಂತ ಶಕ್ತಿ ನಮ್ಮಲ್ಲೇ ಇರುತ್ತೆ. ಅದನ್ನ ಸರಿಯಾಗಿ ನಾವು ಉಪಯೋಗಿಸ್ಕೊಳ್ತಾ ಇಲ್ಲ ಅಷ್ಟೇನೆ. ನೀವೇ ತಿಳ್ಕೊಂಡ್ರಿ ಅಲ್ವಾ, ಬುದ್ಧಿವಂತರನ್ನ ಕಂಡ್ರೆ ಭಗವಂತನಿಗೂ ತುಂಬಾ ಇಷ್ಟ ಅಂತ. ಹಾಗೆ ಬುದ್ಧಿವಂತಿಕೆಯಿಂದ ಜೀವನ ಮಾಡಬೇಕು, ದೇವರು ನಮಗೆ ಕೊಟ್ಟಿರೋದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಇದೇ ಶ್ರೀಕೃಷ್ಣನ ತತ್ವ. ಹೊಸದಾಗಿ ಭಗವದ್ಗೀತೆ ಬುಕ್ಕನ್ನು ತಗೊಂಡಿರೋರು, ಕಲಿಬೇಕು ಅನ್ನೋ ಆಸಕ್ತಿ ಇರೋರು ದಯವಿಟ್ಟು ಕ್ಲಾಸ್ಗಳಿಗೆ ಜಾಯ್ನ್ ಆಗಿ ಕಲೀರಿ. ನಿಮಗೆ ಫ್ರೀ ಆನ್ಲೈನ್ ಕ್ಲಾಸಸ್ ಕೂಡ ಸಿಗುತ್ತೆ ಅಥವಾ ರೆಕಾರ್ಡಿಂಗ್ ವಿಡಿಯೋಗಳು ಸಿಗುತ್ತೆ. ಇಸ್ಕಾನ್ ಟೆಂಪಲ್ದು ಕೂಡ ರೆಕಾರ್ಡಿಂಗ್ ವಿಡಿಯೋಸು ಕೂಡ ನಿಮಗೆ ಸಿಗುತ್ತೆ. ನೀವು ಸರ್ಚ್ ಮಾಡಿ ಆ ವಿಡಿಯೋಗಳನ್ನ ತಗೊಂಡು ಕಲಿಬಹುದು ಅಥವಾ ಕ್ಲಾಸ್ಗೆ ಜಾಯ್ನ್ ಆಗಿ ಕೂಡ ಕಲಿಬಹುದು.
ನಾನ್ ವೆಜ್ ತಿನ್ನುವಂಥವ್ರು ಪ್ರತಿದಿನ ಓದಬಹುದಾ, ಕಲಿಬಹುದಾ ಅಂದರೆ ಖಂಡಿತ ಕಲಿಬಹುದು. ಆದರೆ ನೀವು ಯಾವ ದಿನ ನಾನ್ ವೆಜ್ ತಿನ್ನಲ್ಲ ಅಂಥ ದಿನ ನೀವು ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ವಾರದಲ್ಲಿ 2 ದಿನ, 3 ದಿನ, ಯಾವ ವಾರ ನೀವು ತಿನ್ನಲ್ವೋ ಅಂಥ ದಿನ ಬೇಕಾದರೆ ನೀವು ಓದಬಹುದು. ಸ್ನೇಹಿತರೆ, ಭಗವದ್ಗೀತೆಯನ್ನ ಯಾವ ರೀತಿ ಓದಬೇಕು, ಯಾವ ನಿಯಮಗಳನ್ನ ಪಾಲಿಸಬೇಕು, ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಇದರ ಒಂದು ತತ್ವಗಳನ್ನ ನಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೋಬೇಕು ಅನ್ನೋದನ್ನ ನಾನು ತಿಳ್ಕೊಂಡಿರುವಂಥ ಅಷ್ಟು ವಿಚಾರನ ಚುಟುಕಾಗಿ ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?